ಕೆಎಸ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಶ್ರೀ ಕ್ಷೇತ್ರ ಯಡೂರದಲ್ಲಿ 23ರಿಂದ 30 ಜನವರಿವರೆಗೆ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಲಿದೆ. ಈ ಮಹೋತ್ಸವದಲ್ಲಿ ಭಕ್ತಾದಿಗಳಿಗೆ ಅನೇಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಮುಖ್ಯ ಆಕರ್ಷಣೆಗಳು: ಧಾರ್ಮಿಕ ಕಾರ್ಯಕ್ರಮಗಳು, ಬಿಲ್ವಾಚರಣೆ, ಪೂರ್ವಭಾವಿ ಪ್ರವಚನ, ಲಿಂಗದೀಕ್ಷೆ, ಅಯ್ಯಾಚಾರ, ಧರ್ಮ ಸಮಾರಂಭ ಇತ್ಯಾದಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸ್ಥಳೀಯ ಜನರಿಗೆ ಉಚಿತ ಆರೋಗ್ಯ ಸೌಲಭ್ಯ, ವಿಶಾಳಿ ಅಮಾವಾಸ್ಯೆ ವಿಕಾಸ ವೀರ ಪ್ರಶಸ್ತಿ ಪ್ರದಾನ, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರಿಗೆ ಪ್ರಶಸ್ತಿ ಪ್ರದಾನ. ದಿನಾಂಕ ಮತ್ತು ಸಮಯ: ಜನವರಿ 23ರಿಂದ 27, ಬೆಳಗ್ಗೆ 9:30ಕ್ಕೆ ಬಿಲ್ವಾಚರಣೆ, ಸಾಯಂಕಾಲ 6ರಿಂದ 30ಕ್ಕೆ ಪೂರ್ವಭಾವಿ ಪ್ರವಚನ. ಜನವರಿ 28, ಬೆಳಗ್ಗೆ 10ಕ್ಕೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಸಾಯಂಕಾಲ 6ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಜನವರಿ 29, ವಿಶಾಳಿ ಅಮಾವಾಸ್ಯೆ ವಿಕಾಸ ವೀರ ಪ್ರಶಸ್ತಿ ಪ್ರದಾನ, ಸಾಯಂಕಾಲ 6ಕ್ಕೆ ಧರ್ಮ ಸಮಾರಂಭ. ಜನವರಿ 30, ಬೆಳಗ್ಗೆ 6ಕ್ಕೆ ಅಯ್ಯಾಚಾರ ಮತ್ತು ಲಿಂಗದೀಕ್ಷೆ, ಸಾಯಂಕಾಲ 4ಕ್ಕೆ ಶ್ರೀ ವೀರಭದ್ರೇಶ್ವರ ವಿಶಾಳಿ ಜಾತ್ರಾ ಮಹೋತ್ಸವ. KS news ಮುಧೋಳದ ವಿನಂತಿ: ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶೋಭೆ ನೀಡಬೇಕೆಂದು ಕೋರಿಕೊಳ್ಳುತ್ತೇವೆ. ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
23ನೇ ತಾರೀಕಿನಿಂದ 27ನೇ ತಾರೀಕಿನ ತನಕ ಪ್ರತಿದಿನ ಮುಂಜಾನೆ ವೀರಭದ್ರ ದೇವರಿಗೆ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೀತದ. ಸಾಯಂಕಾಲ ಪೂರ್ವಭಾವಿ ಪ್ರವಚನ ಕಾರ್ಯಕ್ರಮ ನಡೀತದ. 28ಕ್ಕ ಬೆಳಿಗ್ಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಬಹಳಷ್ಟು ದೊಡ್ಡ ದೊಡ್ಡ ತಜ್ಞ ವೈದ್ಯರು ಆ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಆರೋಗ್ಯವನ್ನು ಸರಿಪಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋರಿದ್ದಾರೆ. ಅದರ ಸದುಪಯೋಗವನ್ನು ನೀವೆಲ್ಲ ಮಾಡ್ಕೊಳ್ಬೇಕು. ಆಮೇಲೆ 28 ಹಾಗೂ 29 ಸಾಯಂಕಾಲ ವಿಶೇಷ ಕಾರ್ಯಕ್ರಮಗಳಿರ್ತಾವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ. ಮಹನ್ಯ ಗುರು ಪಾಟೀಲ್ ಅಂತ ತಿಳ್ಕೊಂಡು ಒಳ್ಳೆಯ ಸಂಗೀತ ಕಲಾವಿದೆ, ನಮ್ಮ ಯಡೂರಿನ ಶ್ರೀ ಕ್ಷೇತ್ರಕ್ಕೆ ಅವಳು ಬರ್ತಾ ಇದ್ದಾಳೆ. ಅದರ ಜೊತೆಗೆ ದಿಯಾ ಹೆಗಡೆ ಕೂಡ ಈ ವರ್ಷ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಜನರಿಗೆ ವಿಶೇಷ ಮನರಂಜನೆ ಸಿಗ್ಬೇಕನ್ನೋ ಭಾವನೆಯನ್ನು ಇಟ್ಕೊಂಡು ಈ ಸಲ 29ಕ್ಕೆ ಜಾದೂಗಾರನ ಕರೆಸೀವಿ. ಜಾದೂಗಾರ ಬರ್ತಾ ಇದ್ದಾರೆ. ಆಮೇಲೆ ಹಾಸ್ಯ ಕಲಾವಿದರು ಬರ್ತಾ ಇದ್ದಾರೆ. ಆಮೇಲೆ ಈ ಭಾಗದಲ್ಲಿ ಬಹಳ ದೊಡ್ಡ ವಿಕಾಸವನ್ನ ಮಾಡಿರುವಂತಹ ಒಬ್ಬ ಹಿರಿಯ ರಾಜಕಾರಣಿಗಳು ಅಂದ್ರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಅವರಿಗೆ ವಿಕಾಸ ವೀರ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಈ ವರ್ಷದ ಕಾರ್ಯಕ್ರಮದಲ್ಲಿ ಕೊಡುವಂತಹ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಇಂತಹ ಅಪರೂಪದ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಬಂದು ಪಾಲ್ಗೊಳ್ಬೇಕು. ಯಥಾರೀತಿ ಪ್ರತಿ ವರ್ಷದ ಪದ್ಧತಿಯಂತೆ 30ನೇ ತಾರೀಕಿನ ದಿವಸ ಬೆಳಿಗ್ಗೆ ಸಾಮೂಹಿಕ ಅಯ್ಯಾಚಾರ ಮತ್ತು ಲಿಂಗ ದೀಕ್ಷಾ ಕಾರ್ಯಕ್ರಮ ಇರ್ತದ. ಎಲ್ಲ ಯಾರ್ಯಾರು ದೀಕ್ಷಾ ತಗೊಂಡಿಲ್ಲ ಅವರೆಲ್ಲರೂ 30ನೇ ತಾರೀಕಿಗೆ ಯಡೂರಲ್ಲಿ ಸಾಮೂಹಿಕ ಅಯ್ಯಾಚಾರ ಲಿಂಗ ದೀಕ್ಷಾ ಕಾರ್ಯಕ್ರಮ ಇರುತ್ತೆ. ಅದರ ಸದುಪಯೋಗವನ್ನು ಪಡ್ಕೊಂಡು ನೀವೆಲ್ಲ ಲಿಂಗ ದೀಕ್ಷೆಯನ್ನು ತಗೊಳ್ಬೇಕು. ಆಮೇಲೆ ಅದೇ ದಿವಸ ಸಾಯಂಕಾಲ 4 ಗಂಟೆಗೆ ಭವ್ಯ ದಿವ್ಯವಾಗಿರುವಂತಹ ರಥೋತ್ಸವ, ರಥೋತ್ಸವದೊಂದಿಗೆ ಜಾತ್ರೆಯ ಕಾರ್ಯಕ್ರಮಗಳು ಸಂಪನ್ನಗೊಳ್ತವ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವೆಲ್ಲ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗಬೇಕು, ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟು ಸರ್ವರಿಗೂ ಶುಭವನ್ನು.
ಕಿರಣ್ ಬಡಿಗೇರ್ ಮತ್ತು ಮಹೇಶ್ ದೇಮಶೆಟ್ಟಿ, KS news Mudhol.